ನಮಸ್ಕಾರ ಸ್ನೇಹಿತರೆ, ನಾನು ಒಂದು ಸ್ವಲ್ಪ mimicry ಮಾಡ್ತಾಯಿದ್ದೀನಿ. ಇದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ದಯಮಾಡಿ ಕ್ಷಮೆ ಇರಲಿ. ನಾವೇನೋ mimicry ದಯಾನಂದ್ ಅವ್ರ ಥರ ಮಾಡಬೇಕು ಮತ್ತು mimicry ಗೋಪಿ ಥರ ಮಾಡಬೇಕು. ಅವರು ಇಂಟರ್ನ್ಯಾಷ್ನಲ್ಲು, ಅವರು ಸಕಲ ಕಲಾ ವಲ್ಲಭನ್. ನಾವು ಅವರ ಮಾರ್ಗದರ್ಶನದಲ್ಲಿ ಅವರಿಂದ ಒಂದೊಂದೊಂದು ಚೂರು ಸಾಸಿವೆ ಹತ್ರ ಒಂದು ಸಣ್ಣ ಪುಟ್ಟ mimicry ಮಾಡ್ತಾಯಿದ್ದೀವಿ. ಕೆಲವರಂದರು mimicry ಮಾಡೋಕ್ಕೆ ಬರಲ್ಲ ಅಂತ, ಅದು ಅವ್ರು ಹೇಳಿದ್ ಒಳ್ಳೇದೆಯಾ, ಯಾಕಂದ್ರೆ ನಾವು mimicry ಮಾಡೋಕ್ಕೆ ಬರಲ್ಲ, ಆದರೂ ಕೂಡ ಸಣ್ಣ ಪುಟ್ಟ ಧ್ವನಿಗಳನ್ನ ಮಾಡ್ಕೋತೀವಿ. ಏನಾದ್ರು ಸಣ್ಣ ಪುಟ್ಟ ಲೋಪದೋಷ ದಯವಿಟ್ಟು ಕ್ಷಮೆ ಇರಲಿ. ಮೊದಲನೇದಾಗಿ ಸಿದ್ದರಾಮಯ್ಯನವರು.
You C, ಏಯ್ ಯಾರಪ್ಪ ಅವನು, ಕಳಿಸಿ ಹಚ್ಕಂಡ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಅನ್ನಭಾಗ್ಯ, ಶೇಷ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಈ ಎಲ್ಲ ಭಾಗ್ಯಗಳನ್ನು ತಗೊಂಡು ಭಾಳ ಸರ್ಕಾರವನ್ನು ಮುನ್ನಡೆಸ್ತಾ ಇದ್ದೀವಿ. ಏಯ್ ಏನೇ ನಿಂದು?
ನನ್ನ ಹೆಂಡತಿ ಧರ್ಮಸ್ಥಳಕ್ಕೆ ಹೋಗಿ ಇನ್ನೂ ಬಂದೇ ಇಲ್ಲ ಸರ್.
ಧರ್ಮಸ್ಥಳಕ್ಕೆ ಹೋಗಿ ಇನ್ನೂ ಬಂದ ಇಲ್ವಾ? ಇಂದಿರಾ ಕ್ಯಾಂಟೀನ್ ಅದ, 10 ರೂಪಾಯಿ ಫುಲ್ ಊಟ, ಹೋಗಿ ಊಟ ಮಾಡು. ಅದರಿಂದ ಯುವ ನಿಧಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಮತ್ತು ಎಲ್ಲ ಗೃಹ ಲಕ್ಷ ಜ್ಯೋತಿ ಎಲ್ಲ ಭಾಗ್ಯಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ಮುಂದಿನ ದಿನದಲ್ಲೂ ಕೂಡ ನಾನೇ ಮುಖ್ಯಮಂತ್ರಿ ಆಗೋದು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು.
ಬಂಧುಗಳೇ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಾವು ಕೈ ನೀಡಿಸೋದಿಲ್ಲ ಸಭೆ. ಯಾಕೆ ಸಭೆ? ಏನು ಸಿದ್ದರಾಮಯ್ಯನವರು ಒಂದು ಆಡಳಿಕೆ ಮಾಡಿರೋದು, ನಾವೇನು ಮಾಡಿಲ್ವೇನು? ಅದರಿಂದ ಎಲ್ರಿಗೂ ನಮಸ್ಕಾರ. ತಾಯಿನು ಯಾರಲ್ಲಿ ತಲೆಗೆ ತೆಗೆದುಕೊಂಡು ಎಲ್ರಿ ಬಿಟ್ರಿ ಅವ್ನಿಗೆ. ಏನು ಯಡಿಯೂರಪ್ಪ ಮಾತಾಡೋದು ಗೊತ್ತಾಗಲ್ವೇನು? ಇದು ಹಿಂಗಂದ್ರೆ ಈ ಥರ ಅಲ್ಲ, ಇದು ವಿಜಯದ ಸಂಕೇತ ಅಂತ ಹೇಳ್ತಾ ಮಕ್ಕಳಿಗೂ ನಮಸ್ಕಾರ, ತಾಯಿನೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಬರ್ತೀನಿ.
ಅದಾದಮೇಲೆ ಕುಮಾರಸ್ವಾಮಣ್ಣವರು. ನೋಡಿ ಬ್ರದರ್, ಇವತ್ತು ಭಾಳ ಉತ್ತಮವಾದಂಥ ಸಲಹೆಗಳನ್ನು ಕೊಡ್ತಾಯಿದ್ದೀರಿ, ಭಾಳ ಸಂತೋಷ ಆಗುತ್ತೆ. ಇವತ್ತು ಎಲ್ಲ ಕಡೆ ಸಿದ್ದರಾಮಣ್ಣವರು ಒಂದು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಎರಡು ಮಾತಿಲ್ಲ. ನಾನು ಕೇಂದ್ರ ಸಚಿವನಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದರಲ್ಲಿ ಅನ್ಯತಾ ಭಾವಿಸ್ಬೇಡಿ. ಸಿದ್ದರಾಮಣ್ಣವರು ಅನ್ನಭಾಗ್ಯ, ಅಕ್ಕಿ ಭಾಗ್ಯ, ಶ್ರೀ ಭಾಗ್ಯ ಎಲ್ಲವೂ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರು ಹೇಳಿದ್ರು ನನಗೂ ಪಕ್ಕದ ಮನೆ ಭಾಗ್ಯ ಕೊಡಿಸಿ ಅಂತ, ಅದೆಲ್ಲ ಸಿದ್ದರಾಮಯ್ಯ ಸ್ಕೀಮು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ಹಾಗೆ ನಮ್ಮ ಹೇಳ್ದಂಗೆ ಹಾಸ್ಯ ನಟ ದೊಡ್ಡಣ್ಣವರು.
ಕೊಲ್ಲೆಲೆ ಪಾಂಡು ಕುಮಾರನ ಹೂವ, ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್, ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್. ಹಾ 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 ಹಾ. ಏನಪ್ಪ ಇವತ್ತು ಎಲ್ಲ ಸೇರ್ಕೊಬಿಟ್ಟು ಗುಂಡ್ಲುಪೇಟೆ ಬಂದ್ಬಿಟ್ಟಿದ್ದೀರಲ್ಲಪ್ಪ, ಭಾಳ ಸಂತೋಷ ಆಗೈತೆ ಕಣ್ರಿ ಶಿವ. ಓ ಅಲ್ಲ, ದೊಡ್ಡಣ್ಣಂದ್ರೆ ನೀವೇನೇಣ ಅಂದ್ಬಿಟ್ಟು ಯಾವನ ಅವಿವೇಕ್ ನನ್ನ ಮಗನ ತಗೊಂಬಂದು ಇದನ್ನ ಹಾಕ್ಬಿಟ್ಟು ನನ್ನ ಪಂಚ ಹೇಳಕ್ ಬಂದ್ಬಿಡದ, ಹೋಗಕ್ಕೆ ಕೋತ್ ನನ್ನ ಮಗ ತಗೊಬಂತು ಅಂದ್ಬಿಟ್ಟು ಅವರೆಲ್ಲ ಬಿಟ್ಬಿಟ್ಟು ನಿಮ್ಮನ್ನೆಲ್ಲ ನೋಡಕ್ ಬಂದಿ ಕಣಲ್ಲ. ಕಾರ್ಯಕ್ರಮ ಫಸ್ಟ್ ಕ್ಲಾಸ್, ನಿಮ್ಮ ನೆಗೆ ಚಪ್ಪಾಳೆ ಫಸ್ಟ್ ಕ್ಲಾಸ್. ಆ ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್, ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್. ಹಾ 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 ಹಾ. ಬರ್ತೀನಿ ಜಾವ್ರು ಬರ್ತೀನಿ. ದೊಡ್ಡಣ್ಣವ್ರದ್ದಾಯ್ತು. ಹಾಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರಯತ್ನ. ಪ್ರತಿಯೊಬ್ಬರ ಜೀವನದಲ್ಲೂ ದೀಪಾವಳಿ ಬಂದ ಬರುತ್ತಾ, ಪಟಾಕಿ ಯಾವ ಬಂದ ಇರಲಿ ಹಚ್ಚೋರು ನಾವಾಗಿರ್ಬೇಕು ಅಷ್ಟೇ. ಯಾವತ್ತೂ ಅಷ್ಟೇ, ನಮ್ಮ ಜೀವನದಲ್ಲಿ ಹಿಂದೆ ಏನಾಗಿದೆ ಅಂತ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಎಲ್ಲ ವಿಧಿ ಬರ್ದ್ಬಿಟ್ಟಿದ್ದಾನೆ. ಜೀವನದಲ್ಲಿ ಒಂದು ಬೊಂಬೆ ನೋಡಿ, ಆಡಿಸಿ ನೋಡಿ, ಬೀಳಿಸಿ ನೋಡಿ, ಹುರುಳಿ ಹೋಗೋದು. ಎಲ್ರಿಗೂ ನಮಸ್ಕಾರ ಹೇಳ್ತಾ thank you, thank you so much. ಹಾಗೆ ನಮ್ಮ ಸಾಧು ಕೋಕಿಲ ಅವರು, ಆಹಾ ಆ ಟೈ ಆ ಟೈ ಏನಪ್ಪ ಎಲ್ಲ ನನಗೆ ಜೂಮ್ ಆಗ್ತೈತಿರಲ್ಲಪ್ಪ. ಹಾಂ, ಹೆಣ್ಣು ಮಕ್ಳಿಗೆ ನನಗೆ ಭಯ ಕಣ್ರಪ್ಪ, ಭಯ. ಹಾಂ ಹಾಂ, ಅಲ್ಲ ಅಲ್ಲ ಅಲ್ಲ, ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಜಿಪ್ ಹಾಕೋತೀರಾ ಪ್ಯಾಂಟು? ಹಾಂ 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 ಹಾಂ, ಅದಕ್ಕೆ ಇದೇ ಇಷ್ಟು ಖುಷಿ ಒಂದು ರಾಮಕೃಷ್ಣ ಡೈಲಾಗ್ ಕೊಡ್ತ್ಬಿಡ್ಲಾ? ಹಾಂ, ಇದು ತೋಳಲ್ಲಮ್ಮ, ತೊಲೆ ತೊಲೆ. ಆ ಬರಲಾ? ಆ ಬರ್ತೀನಿ. ಆ ಟೈಮ್ ಆ ಟ್ಯಾಸಕ್. ಹಾಗೆ ನಮ್ಮ ಗಾನಗಂಧರ್ವ ರಸಿಕರಾಜ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು. ಹಾ, ಇವತ್ತಿನ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾ, ಅಭಿಮಾನಿ ದೇವ್ರುಗಳೇ, ನೀವು ನನ್ನಿಂದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಇದಕ್ಕಿಂತೆಲ್ಲ ಬಹಳ ದೊಡ್ಡ ಪ್ರಶಸ್ತಿ ಕೊಟ್ಟಿದ್ದೀರಿ. ಅದು ಯಾವುದು ಅಂದ್ರೆ ನಿಮ್ಮ ಹೃದಯದಲ್ಲಿ ನನಗೊಂದು ಜಾಗ ಕೊಟ್ಟಿದ್ದೀರಲ್ಲ, ಎಷ್ಟು ಜನ್ಮ ಇದ್ದಿದ್ರು ಆ ಋಣ ತೀರ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ತಾ, ಎಲ್ಲಿ ಹೋದಪ್ಪ ನಿಮ್ಮ ರಾಜ್ಕುಮಾರ? ಹಾ, ನಿಮ್ಮ ರಾಜ್ಕುಮಾರ ಇಲ್ಲೇ. ಯಾರು ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಚಪ್ಪಾಳೆ ತಟ್ತಿರೋ ಅಲ್ಲಿ ಒಬ್ಬೊಬ್ಬರು ರಾಜ್ಕುಮಾರ ಇರ್ತಾರೆ. ಹಾ, ನೀನೇ ಶಬ್ದವೇದಿ, ನೀನೇ ಮಯೂರ, ನೀನೇ ವೀರ ಕೇಸರಿ ಅಂತ ಒಂದೊಂದು ಬಟ್ಟೆಗಳನ್ನ ಹಾಕಿದ್ರಿ. ನಾನು ಹಾಕೊಂಡು ಅಭಿನಯ ಮಾಡಿದೆ ಅಷ್ಟೇ. ಆ ಅಭಿಮಾನಿ ದೇವ್ರುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹಾಗೆ ಕೊನೆಯದಾಗಿ ಹುಚ್ಚ ವೆಂಕಟ ಅವ್ರದ್ದು ಕ್ಯಾಮ್ರಾ ಆನ್ ಆಗಿದೆಯಾ?
ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದರೆ ನಾನು ಮಾತೇ ಆಡೋದಿಲ್ಲ. ನಾನು ಮಗ ಇವತ್ತು ಮಗನಂದ್ರೇನು ತಪ್ಪು ಅಂತ ತಿಳ್ಕೊತೀರಾ? 5 ನಿಮಿಷ ಎಕಡೆ ಇಲ್ಲದೆ ಟೈಲೆಟ್ಗೆ ಹೋಗಿದ್ದು ಬರ್ತೀರಾ? ಎಕಡ ಬೇಕೇ ಬೇಕ್ತದೆ. ಇವತ್ತು ಆ ಸ್ಟಾರ್ ಮನೆ ಮೇಲೆ ರೇಡ್ ಮಾಡ್ತೀರಾ, ಈ ಸ್ಟಾರ್ ಮನೆ ಮೇಲೆ ರೇಡ್ ಮಾಡ್ತೀರಾ? ನಾನು ಒಬ್ಬ ಸ್ಟಾರು, ನನ್ನ ಮನೆ ಮೇಲೂ ರೇಡ್ ಮಾಡಿರಿ. ರೇಡ್ ಮಾಡ್ಬೇಕಾದ್ರೆ ಸೂಟ್ ಕೇಸು ಕಾರು ತಗೊಂಡು ಬರಬೇಡಿ. ಯಾಕಂದರೆ ನನ್ನ ಮನೆ ಸಿಕ್ಕೋದು ಚಿನ್ನ ಅಲ್ಲ, ಎಕಡಗಳು ವಿತೌಟ್ ಬಿಲ್ಲು ತಗೊಂಡೋಗಿ. ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವ ಕಂದ ನಾನಮ್ಮ. ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದಗಳು ಸ್ನೇಹಿತರೆ.